ನೋಡಿ ನೋಡಿ ನೋಡಿ, ಹಾವು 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 ಹೋದಂಗೆ ಹೋಗ್ತಿದೆ ಗಾಡಿ. ಡೋರು ಡೋರ್ ಬೇರೆ open, vomit. K S R T C bus ಒಂದು ಮುಂದೆ ಹೋಗ್ತಾ ಇದೆ, ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಎಳ್ದಾಡ್ತಾ ಹೋಗ್ತಾ ಇದೆ. ನೋಡಿ ಅವನು ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಈ ಕಡೆ ಹೋಗ್ತಿದ್ದಾನೆ. ಅವನ ಗಾಡಿ ಸ್ಟೇಬಲ್ಲೇ ಇಲ್ಲ ಅದು ಗಾಡಿ. ಬೋರ್ಡ್ ಎಲ್ಲಿಂದ ಎಲ್ಲಿಗೋ ಗೊತ್ತಿಲ್ಲ. ಈ ಎಣ್ಣೆ ಕುಡ್ದವ್ರ ತರ ಆಗ್ತಿದೆ ಗಾಡಿ. ದೇವರೇ ಕಾಪಾಡ್ಬೇಕು. ಅಲ್ಲೆಲ್ಲ ಹೋಗ್ತಾ ಇದೆ, ಆ ಕಡೆ ಈ ಕಡೆ ಈ ಕಡೆ ಈ ಕಡೆ ಹೊಡಿತಿದ್ದಾನೆ. ಅಯ್ಯೋ ಬಹಳ ಕಷ್ಟ. ನಾನು ಅದ್ರ ಹಿಂದ್ಗಡೆ ಹೋಗೋಣ ಅಂತ ನೋಡ್ತಾ ಇದ್ದೀನಿ, ಆದ್ರೆ ಅವನು ಆಲೇ ಎಂಬತ್ತು ಕಿಲೋಮೀಟರ್ ಮೇಲೆ ಹೋಗ್ತಿದ್ದಾನೆ. ಅವನು ಹಿಂದ್ಗಡೆ ಹೋಗಕ್ಕೆ ಹೆದರಿಕೆ ಆಗ್ತಿದೆ ನನಗೆ. ಈ ಸಾಕಷ್ಟು ಬಸ್ಗಳು ಎಮಿಷನ್ ನಮ್ಮ ಬಗ್ಗೆ ನಮಗೆ ಕೇಳ್ತಾರೆ, ಆದ್ರೆ K S R T C ಬಸ್ಸಲ್ಲಿ ಜಾಸ್ತಿ ಹೊಗೆ ಉಗುಳ್ತಾನೆ ಹೋಗ್ತಿದೆ. ಅದರಲ್ಲೂ ಪಶ್ಚಿಮ ಘಟ್ಟಗಳ ಸಾಲಿನಲ್ಲಿ ಇವರು ಬಿಡುವಂತ ವಾಹನಗಳು ಅವುಗಳು ಹೇಗಿರ್ಬೇಕು, ಅಥವಾ ಅವರು ನೋಡಿ ಅವನಿಗೆ ಆಗ್ತಾನೆ ಇಲ್ಲ. ಅದು ಗಾಡಿ ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಈ ಬಾರಿಂದ ಈ ಕಡೆ ಬರ್ತಾ ಇದೆ. ಈ ಮಧ್ಯೆ ಒಂದು ನಮಗೆ ಒಂದು ಪಟ್ಟಿ ಹಾಕಿರ್ತೀವಲ್ಲ, ಅದನ್ನ ಏನಕ್ಕೆ ಹಾಕಿರ್ತೀವಿ ಅಂತ ತುಂಬಾ ಜನಕ್ಕೆ ಗೊತ್ತೇ ಆಗಿ ನೋಡಿ. ಈಗ ಅವನು ಅಲ್ಲಿಂದ ಅವನು ಯಾವ್ದೋ ವೆನ್ಯೂ ನೋಡಿ ಹೋಯ್ತ ಮತ್ತೆ. ಅಯ್ಯೋ ಪರಮಾತ್ಮ, ಆ ಗಾಡಿ ನೋಡಿದ್ರೆ ನೀವು ಇಲ್ಲ, ನಾನು ಅಲ್ಲಿ ಹೋಗ್ತೀನಿ, ಆದ್ರೆ ಹಿಂದ್ಗಡೆ ಹೋಗ್ತೀನಿ ಆ ಗಾಡಿ. ನೋಡಿ ನಾನೀಗ ಈ ಗಾಡಿ ಹಿಂದ್ಗಡೆ ಬಂದೆ, ಇವ್ರ ಗಾಡಿ ಹೇಗೆ ಹೊಡಿತಾನೆ ನೋಡೋಣ ಅಂತ. ಭಾಳ ಚೆನ್ನಾಗಿ ಹೊಡಿತದೆ, ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಆ ಕಡೆ ಈ ಕಡೆ. ರೋಡ್ ಪ್ರೆಸೆನ್ಸ್ ನೋಡಿ ಅದ್ರ ಗಾಡಿದು.
ತಿರ್ಸ್ಲಿ ತಡಿ, ನಾನು ತೋರಿಸ್ತೀನಿ. ಈಗ ನೋಡಿ, ಈಗ ಹೋದ ಹೋದ ಹೋದ, ಆ ಕಡೆ ಹೋದ, ಎಡಕ್ಕೆ ಹೋದ. ಇಲ್ಲಿ ನೋಡಿ ತೇಲ್ತಾ ಇದೆ ಗಾಡಿ, ಆ ಕಡೆ ಎಡಕ್ಕೆ ಬಲಕ್ಕೆ ಬಲಕ್ಕೆ ಎಡಕ್ಕೆ. ನೋಡಿ ನೋಡಿ ನೋಡಿ, ಒಳ್ಳೆ ಹಾವು ಹರಿದೋದಂಗೆ ಹರಿದೋಗ್ತಿದ್ದಾನೆ. ಅಲ್ಲ, ಟೆಕ್ನಿಕಲಿ ಇದು ಏನಾಗಿದೆ ಅಂತ ಹೇಳಿ ನಮಗೇನು ಗೊತ್ತಿಲ್ಲ. ಗಾಡಿ ಅದು ತುಂಬಾ ಜನ ಇದ್ದಂಗೆ ಕಾಣ್ತಾ ಇದೆ. ಒಂದು ಐವತ್ತು ಸೀಟ್ ಮೇಲೆ ಇದೆ ಅಂತ ಎಲ್ಲ ನಿಂತ್ಕೊಂಡಿದ್ದಾರೆ. ಬರೀ ಹೆಣ್ಮಕ್ಳು ಓಡಾಡ್ತಾರೆ ಅಂತ ಹೇಳಲ್ಲ ಅದು, ಬಟ್ ಗಂಡು ಮಕ್ಳು ಇರ್ತಾರೆ. ಈಗೇನು ಎಲ್ಲರೂ ಕೆಲಸ ಬಿಟ್ಟು ಎಲ್ಲ ಹೆಣ್ಮಕ್ಳು ಬರೀ ಓಡಾಡ್ತಿದ್ದಾರೆ ಅಂತ ಎಲ್ಲಿ ಹೋಗ್ತಾರೆ. ಆದ್ರೆ ಈ ಮಾಸ್ Transportation ಅನ್ನೋದಿದೆಯಲ್ಲ, ಅದು ಯಾವ ದೇಶದಲ್ಲಿ ತುಂಬಾ ವ್ಯವಸ್ಥಿತವಾಗಿರುತ್ತೋ ಆ ದೇಶದಲ್ಲಿ ಸ್ವಲ್ಪ ಅಭಿವೃದ್ಧಿನೂ ಜಾಸ್ತಿ ಇರುತ್ತೆ. ಹ್ಮ್ ಆಚೆ ಕಡೆ ಎದುರುಗಡೆ ಒಂದು Bus ಇದೆ, ಹಾವು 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 ತರ ಹೋಗ್ತೀಯ ನೋಡಿ. ಇಲ್ಲೇ ಇಲ್ಲ, ಎಡಗಡೆ ಹೊಡೆದ್ಬಿಡ್ತೇನೆ, ಅದೇ ಇದ್ರಲ್ಲೇ ಹೊಡ್ಕೊ ಬರ್ತೇನೆ. ಇಲ್ಲ, ಅವ್ನು ಫಾಲೋ ಮಾಡುವ, ಎಲ್ಲಿವರೆಗೂ ಹೋಗ್ತಾನೆ ಅಲ್ಲಿವರೆಗೂ ನೋಡೋಣ. ಸಾಗರದಿಂದ ಶಿವಮೊಗ್ಗಕ್ಕೆ ಹೋಗ್ತಾ ಇರೋ ಗಾಡಿ ಇದು. ನೋಡಿ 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 ನೋಡಿ, ಹಾವು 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 ಹೋದಂಗೆ ಹೋಗ್ತಿದೆ ಗಾಡಿ. ಅವನು ಕರೆಕ್ಟಾಗಿ ಹೇಳ್ಬೇಕು ಅಂದ್ರೆ ಆಗ್ಲಿಂದನೂ ಆ ಲೈನನ್ನ ಕರೆಕ್ಟಾಗಿ ಲೈನನ್ನು ಹೊಡ್ಕೊಂತಾನೆ ಬರ್ತಾ ಇಲ್ಲ ಅವನು. ಸುಮ್ಮನೆ ಓಡಾಡ್ತಿದ್ದಾನೆ, ಅಚ್ಚಿಂದ ಈಚೆ ಈಚೆಯಿಂದ ಎಳ್ದಾಡ್ತಿದ್ದಾನೆ ನೋಡಿ. ಅಯ್ಯಪ್ಪ, ಇದು ನಿಮಗೆ ಕರೆಕ್ಟಾಗಿ ಗೊತ್ತಾಗ್ತಿದೆಯಾ ಇಲ್ಲ ಗೊತ್ತಿಲ್ಲ ಆ ಮೂಮೆಂಟ್ ಅದು ಗಾಡಿದು. ಹಿಂಗೆ ಎಳ್ದಾಡ. ಎಂಥ ಪ್ರತಿಷ್ಠಿತ ಒಂದು ಸಂಸ್ಥೆ ಇದು. ಏನಾದರೂ ಒಂದು ಸ್ವಲ್ಪ ಅದನ್ನ ಸುಧಾರಣೆ ಮಾಡಿ ಜಾಸ್ತಿ ಬಸ್ಗಳು ಮಾಡ್ಬೇಕು ಮಾಡ್ಬೋದಿತ್ತು. ನಾವು ಈಗಲೂ ತುಂಬ ನಮ್ಮ ಮಲೆನಾಡು ಭಾಗದ ಎಲ್ಲ ತುಂಬ ನಮಗೆ ರೈಲ್ವೆ ಕನೆಕ್ಟ್ ಕನೆಕ್ಷನ್ ಇದ್ದಿದ್ದೇ ಇತ್ತೀಚೆಗೆ. ವಿಮಾನ, ರೈಲು ಅವೆಲ್ಲ ನಮಗೆ ಮೊದಲೆಲ್ಲ ಏನು ಇರಲಿಲ್ಲ. ಇವೇ K S R T C ಬಸ್ಸಲ್ಲೇ ನಾವು ಪ್ರಯಾಣ ಮಾಡಬೇಕಾಗಿರುವಂಥ ಪರಿಸ್ಥಿತಿ ಎಲ್ಲ ಕಡೆ ಹೋಗ್ಬೇಕಾದ್ರೆ. ಪ್ರೈವೇಟ್ ಬಸ್ಗಳು ಕೂಡ ನಮ್ಮಲ್ಲಿ ಇದ್ವು, ಬಟ್ ಮ್ಯಾಂಗ್ಳೂರ್ ಕಡೆ ಆ ಥರ ಇದ್ದವು. ಇವನೊಬ್ಬ ಗಾಡಿ ಮೊಬೈಲ್ ಇಟ್ಕೊಂಡೇನೋ ಹೊಡಿತಾನೆ.
ಡೋರು ಡೋರ್ ಬೇರೆ ಓಪನ್ನು, ವಾಮಿಟ್. ಅಯ್ಯಯ್ಯೋ, ಡೋರ್ ಓಪನ್ ಮಾಡ್ಕೊಂಡ್ಬಿಟ್ಟು ವಾಮಿಟ್ ಯಾರೋ ಮಾಡ್ತೀಯ ನೀನು? ಏನೋ ಡೋರ್ ಓಪನ್ ಆಗಿದೆ. K S R T C ಬಸ್ಸೇ ಓಪನ್ ಮಾಡ್ಕೊಂಡಿದ್ದಾನೆ ಡೋರು. ಅಯ್ಯಯ್ಯೋ ಅಯ್ಯೋ, ಏನಾಗ್ತಾ ಇದೆ ನೋಡು, ವಾಮಿಟ್ಟು. ಅಯ್ಯೋ ಪರಮಾತ್ಮ, ಆ ಹೆಂಗಸು ಡೋರಲ್ಲಿ ನಿಂತ್ಕೊಂಡ್ಬಿಟ್ಟು ನೋಡಿ, ನಿಲ್ಲಿಸ್ತಾ ಇಲ್ಲ. ತಲೆ ಸುಲೆ ಸುತ್ತ ಬಿದ್ದರೆ ವಾಮಿಟ್ ಮಾಡ್ತಾ ಇದ್ದಾರೆ. ಅಯ್ಯೋ ಡೋರು, ಯವ್ವ, ಏನು ಕರ್ಮ ಏನು ಈ K S R T C bus. ಯಾವ ಇದೊಂದು ಅಶ್ವಮೇಧ. ಇವ್ರು ನೂರ ಮೇಲೆ ಹೊಡಿತಾರಪ್ಪ ಗಾಡಿನ. ಇದು ಅಪ್ಪಲ್ಲ ಹತ್ತಲ್ಲ ಗಾಡಿ ಇದು. ಏನೋ ದೇವರೇ ಕಾಪಾಡ್ಬೇಕು. ರೂಲ್ಸ್ ರೆಗ್ಯುಲೇಷನ್ ಯಾರಿಗೆ ರೂಲ್ಸ್ ಮಾಡ್ತಾರೋ ಏನು, ಯಾರೋ ಅಮಾಯಕ ಸಿಕ್ಬಿಟ್ರೆ ದಂಡ.